ಇಲ್ಲಿ costly cake.
Wow, No, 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 no.
Not allowed.
ಖುಷಿಯಾಗಿರೋ ಟೈಮಲ್ಲಿ ಯಾಕಲ್ಲ ಅದು ನೋಡಿ. Life biggest happiest day.
Hey guys, ನಮಸ್ತೆ, welcome back to my channel. This is Pragna Arya. And ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮ ಅಕ್ಕಂದು ಬರ್ತ್ಡೇ, ಅದು ಕೂಡ 27th birthday. ಅವಳಿಗೂ ಕೂಡ ಒಂಚೂರು ವಯಸ್ಸಾಗ್ತಾ ಇದೆ ಅಲ್ವಾ, ಅದಕ್ಕೆ ಒಂಚೂರು ಚೆನ್ನಾಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಏನು ಮಾಡಬೇಕು ಅಂದರೆ, ಕೇಕ್ ಆರ್ಡರ್ ಕೊಡೋದಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಹಾಗೆ ಇನ್ನೂ ಒಂದು ಸರ್ಪ್ರೈಸಾಗಿ ಏನೋ ಪ್ಲ್ಯಾನ್ ಮಾಡಿದ್ದೀವಿ. ಎಲ್ಲದಕ್ಕಿಂತ ನನಗನ್ಸೋ ಪ್ರಕಾರ ಇದು ಅವಳಿಗೆ ತುಂಬ ಇಷ್ಟ ಆಗುತ್ತೆ ಅನಿಸುತ್ತೆ. ವಿಡಿಯೋ ನೋಡ್ತಾ ಹೋದರೆ ನಿಮಗೆ ಆ ಪ್ರೋಸೆಸ್ ಎಲ್ಲ ಗೊತ್ತಾಗ್ಬೋದು ಅನಿಸುತ್ತೆ. So welcome to my channel.
ಹುಚ್ಚು ಹುಡುಗಿ ತುಂಬ ನಾನು.
ಇವಾಗ ನೈಟು ಆಗಲೇ 10:30, 11 ಆಗಿದೆ. ಇವಾಗ ಬಂದಿದ್ದೀನಿ ನಮ್ಮ ಅತ್ತೆಗೆ ಹೇಳಿ. ಅವಳನ್ನ ರೂಮಲ್ಲಿ ಕೂಡಾಕಿ ಒಳಗೆ ಹೋಗಬೇಕು. ಹಾಲಲ್ಲೇ ಕೂತವಳಂತೆ. ಅದಕ್ಕೆ ಇವಾಗ ರೂಮಿಗೆ ಹೆಂಗೆ ಓಡಿಸೋದು ಅಂತ ಯೋಚನೆ ಮಾಡಬೇಕು. ಏನಾದ್ರು ಮಾಡಬಾರತೆ. ನಾನು ಒಳಗೆ ಕರ್ಕೊಂಡು ಹೋಗ್ತೀನಿ, ನೀವು ಎತ್ಕೊಂಡು ಹೋಗ್ಬಿಡಿ. ಆಯಿತಾ? Done, plan perfect. Rama green colour ಎಷ್ಟು ಚೆನ್ನಾಗಿ ಕ್ಯೂಟಿ ಥರ ಇರೋದು. ಬ್ಲ್ಯಾಕ್ ಕಲರ್ ಇದ್ದಿದ್ರೆ ರಾಮ ಗ್ರೀನ್ ಹಾಕ್ಬಿಟ್ಟವನೆ.
ಅದೇ ಒಳ್ಳೇದು ಬಾ, ಕ್ಯೂಟಿ ಕಪ್ಪು ಹಾಕ್ಬಾರ್ದು. ಶುಭ ಕಪ್ಪು ಒಳ್ಳೇದು.
ನಮ್ಮ ಶುಭ ಒಳಗಡೆ ಐತಲ್ಲ.
ಅದೇ ಇದೇ ಶುಭ.
Oh my God.
Super ಆಗಿದೆ ಕಣೆ.
ಇಲ್ಲಿ ಕಾಸ್ಟ್ಲಿ ಕೇಕು. ಎತ್ಕೊಯ್ದ ಕಾಸ್ಟ್ಲಿ ಕೇಕು.
ಏನೇ ಇದು?
ಬರೀ ಆಲ್ಮಂಡ್ ಐತೆ, ಬರೀ ಆಲ್ಮಂಡ್ ಐತಲ್ಲತ್ತೆ. ಆಲ್ಮಂಡ್, ಬಾದಾಮಿ, ಬಾದಾಮಿ. Costly cake. Wish ಮಾಡಿ ಮಾವ.
ಇದೇನಿದು? ಸಿಪ್ಪೆ.
ಮಾಮ ಸೈಲೆಂಟ್ ಕೇಕ್ ತಿಂತೈತೆ.
Thank you ಮನೆ.
ಮನೆ ಸ್ಪೀಕರು ಹುಷಾರು.
ಸ್ಪೀಕರ್ ಆನ್ ಮಾಡಿ.
ನೀನು ಮೇಂಟೈನ್ ಮಾಡಿದ್ರೆ ಒಳ್ಳೆ ಬಾಯ್ ಇಮೇಜ್ ಎಲ್ಲ ಹೊಂಟೋಯ್ತದೆ.
ಸ್ಮೈಲಿಂಗ್ ಮತ್ತೆ ಸೂಪರ್ ಆಗಿರ್ತದೆ.
ಮುದ್ದದಿಂದ ವಸಿಸುತ್ತಿಲ್ಲ ಮತ್ತೆ ಜೊತೆಗೆ ಏನಂತ.
ಚುಮ್ಮ ಅಂತೆ.
Me?
No, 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 no.
Not allowed.
Chumma is only for Disha and Mandy.
ನಮ್ಮಿಬ್ರು ಚುಮ್ಮ ಏನಿಲ್ಲ ಇಷ್ಟೇ. ನಾನು ಆ ಥರ ಚುಮ್ಮ ಎಲ್ಲ.
ಏಯ್ ಕೊಡ್ರೆ, ನನ್ನ ಮಕ್ಳು ಅಲ್ಲಿಂದ ಕೇಳ್ಕೊತಾವೆ. ಅಂದ್ರೆ ಏನು ಅಂತ?
ಮುತ್ತು ಮುತ್ತು.
ಮುತ್ತ? ಹಾ.
ಸೊ ನೋಡ್ತಾ ಇದೀಕಲ್ಲ, ಕಾಣಿಸ್ತಾ ಐತಲ್ಲ?
ಅದು ಬಾದಾಮಿದು.
ಕೊಟ್ರು ಪಾಪ ಕೇಳ್ತಾವ್ರೆ.
ಏನ್ ಚುಮ್ಮನ?
ಕಾಸ್ಟ್ಲಿ ಚೆನ್ನಾಗಿ.
ಏ, ಆ ರೀತಿ ಸರಿ.
ಸ್ಟ್ರೈಟ್ ಅವಳು ನಡಿಬೇಕು. ನಾನು ಇವಾಗ ಹೋಗಿ ಎಲ್ಲ ಮುಗಿಸ್ಕೊಂಬಂದೆ. ಸ್ವಲ್ಪ ಅದು ಇದು ಏನೇನೋ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಇವಾಗ ಸ್ನಾನ ಮಾಡಿಕೊಂಡು ಅಕ್ಕ ಮನೆಗೆ ಹೋಗಬೇಕು. ಅಲ್ಲಿ ಹೋಗಿ ಅವಳು ಏನು ಮಾಡ್ತಾ ಇದ್ದಾಳೆ ನೋಡಿ, ಅವಳಿಗೆ ಇನ್ನೊಂದು ಸಲ ರೆಡಿ ಮಾಡಿಸಿ ಎಲ್ಲ ಆಗ್ತಿದೆಯಾ ನೋಡಬೇಕು. ಇನ್ನೊಂದು ಸ್ವಲ್ಪ ಎಡಿಟಿಂಗ್ ಇದೆ ಬಾಕಿ, ಆ ಒಂದು ವಿಡಿಯೋ ಏನೋ ರೆಡಿ ಮಾಡ್ತಾ ಇದ್ದೀನಲ್ಲ ಅದು. ಸೊ ಈಗ ಏನಿಲ್ಲ, ಸ್ನಾನ ಮಾಡಿ ರೆಡಿಯಾಗಿ ಹೋಗಬೇಕು. ಆ್ಯಂಡ್ ಇನ್ನೂ ಒಂದು ಸರ್ಪ್ರೈಸ್ ಏನು ಗೊತ್ತಾ? ನನ್ನ ಇನ್ನೂ ಇಬ್ಬರು ಚಿಕ್ಕ ತಂಗಿದಿರಿದ್ದಾರಲ್ಲ, ಅವರು ಬರ್ತಾ ಇಲ್ಲ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ ಮನೆಯಲ್ಲಿ. ಆದರೆ ಅವರಿಬ್ಬರು ಬರ್ತಾ ಇದ್ದಾರೆ. ಪಾಪ ಇವತ್ತು ಎಕ್ಸಾಮ್ ಇದೆ, ಎಕ್ಸಾಮ್ ಮುಗಿಸ್ಕೊಂಡು ಬಸ್ ಹತ್ಕೊಂಡು ಬರ್ತಾ ಇದ್ದಾರೆ. ಬರೋದಕ್ಕೆ ಸಂಜೆ ಆಗ್ಬೋದು, ಮೇ ಬಿ ಮೈಸೂರಿಂದ ಬರಬೇಕು. ಅದಕ್ಕೆ ಸ್ವಲ್ಪ ಸಂಜೆಗೆ ಪ್ಲ್ಯಾನ್ ಮಾಡಿರೋದು ಅವ್ರು ಬರಬೇಕು ಅಂತಲೇ. ನೋಡೋಣ, ಅವ್ರು ಎಷ್ಟು ಬೇಗ ಬರ್ತಾರೋ ಅಷ್ಟು ಬೇಗ ಮಾಡಿ ಮುಗಿಸಿ ಇದನ್ನು ಮಾಡಿ, ಅದಾದಮೇಲೆ ಇನ್ನೊಂದಿದೆ, ಅದಾದಮೇಲೆ ನೈಟ್ ಇನ್ನೂ ಒಂದಿದೆ. ಇವತ್ತೆಲ್ಲ ಫುಲ್ ಕೇಕ್ ಕಟ್ ಮಾಡ್ತಾನೆ ಇರೋದು ಅನ್ಸುತ್ತೆ ಅವಳು. ನಾನಂತೂ ಫುಲ್ಲು ರೆಡಿ ಆಗಾಯಿತು. ಇವಾಗ ಹೋಗ್ಬಿಟ್ಟು ಒಂದು ಸ್ವಲ್ಪ ಹಾಗೆ ಡೆಕೋರೇಷನ್ ಎಲ್ಲ ಆಗ್ತಿದೆಯಲ್ಲ, ಅದು ತುಂಬ ಏನು ಗ್ರ್ಯಾಂಡಾಗಿ ಮಾಡಿಲ್ಲ, ಸಿಂಪಲಾಗಿ ನನಗೆ ಒಂದು ಸರ್ಪ್ರೈಸ್ ಇದೆ ಅಂದಲ್ಲ, ಅದಕ್ಕೋಸ್ಕರ ನಾನು ಮಾಡಿಸ್ತಾ ಇರೋದು. ಅದೆಲ್ಲ ನೋಡಿಕೊಂಡು ಕೇಕೆಲ್ಲ ರೆಡಿ ಮಾಡಿ ಇವಾಗ ಕರ್ಕೊಂಬರ್ತಾ ಇದೀವಿ ಅವಳನ್ನ.
ಸಲ ಬರ್ಡೇ ವಿಷಯನಮ್ಮ? ಹಾ. ಕೇಕ್ ಇದೆ, ಕೇಕ್ ಇದೆ, ಕೇಕ್ ಇದೆ. ಅದೇ ಸುಮ್ಮನೆ ಇರ್ಬೇಕು.
ಹೋಯ್ತು ಹೋಯ್ತು ಹಿಂದೆ.
ಬಿಡಿ ಸಾಕು.
ಹ್ಮ್, ಐಶಾಡ ಹೋಯ್ತು.
ಖುಷಿಯಾಗಿರೋ ಟೈಮಲ್ಲಿ ಯಾಕಳ್ಳದು? ಹುಟ್ಟಿದ ದಿವಸ ಬರ್ತಡೆ ಮಾಡುವ ಬರ್ತಾರೆ, ಒಳ್ಳೆ ಕಣ್ಣೀರ್ ಹಾಕೊಂಡ್ ಕಣ್ಣೀರ್ ಹಾಕೊಂಡು.
ಹೋಯ್ತು, ಐಶಾಡ ಹೋಯ್ತು.
ಖುಷಿ ಪಡ್ಬೇಕು. ನೀ ಸುಮ್ಮನಿರವ ತಾಯಿ, ಕೂತ್ಕೊ ನೀನು. ಅವಳಕ್ಕೆ ಅಂತಾನೆ ನಿಂತಿರ್ತಾರವ ಇವ್ರಂತೂ. ಯಾಕೋ ಇಲ್ಲ, ಸುಮ್ಮನಿರು.
ಇಷ್ಟೆಲ್ಲ ಮಾಡ್ತಾರೆ ನಿಂಗೆ ಹೇಳಕ್ಕ?
ಪರವಾಗಿಲ್ಲ ಪರವಾಗಿಲ್ಲ, ಮನೇಲಿ ಅಳಿಯೂರಂತ ಬೆಳಗಾನ ಕುತ್ಕೊಂಡು ಅಳಿಯೂರಂತ. ಆಯ್ತಾ? ಈಗ ಎಲ್ಲರೂ ನಗ್ನಗ್ತಾ ಖುಷಿ ಖುಷಿ.
ಅದಕ್ಕೆ ಇಷ್ಟು ವೇಟಿಂಗ್ ಮಾಡಿದ್ದು.
Thank you so much.
ಇಲ್ಲ ಇಲ್ಲ, ಕೇಕ್ ಹುಷಾರು. ಚೆನ್ನಾಗಿ ಮಾಡಿಲ್ಲ ಕೇಕ್.
ಹಂಗ ಹೇಳ್ತಾ ಇದ್ರೆ ಜಾಸ್ತಿ ದುಃಖ ಆಗುತ್ತೆ. ಹಂಗ ಹೇಳ್ಬಾರ್ದು, ಸುಮ್ನೆ ಬಿಡ್ಬೇಕು ಅವ್ರನ್ನ.
To you. ಚಪ್ಪಾಳೆ ಹೊಡಿರೋ. Happy birthday to you. Birthday, happy birthday to you.
ಇನ್ನೊಂಚೂರು ಹಿಂದೆ ಬಿಡಿಸ್ಬೇಕಾಗಿತ್ತು.
ಅಂದ್ರೆ ನಾವ್ ಜನ ಜಾಸ್ತಿ ಇದ್ದೀವಲ್ಲ.
ಬಂಗಾರ ಬರ್ತಾನ?
ಇಲ್ಲ ಮಾಮ, ಅವ್ನು ಬಂದೇ ಇಲ್ಲ ಇನ್ನ.
ಮಧ್ಯಾಹ್ನ
ತಿನ್ಸಲ್ವಾ ಬದ್ಮಾಶ್ ನೀನು? ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿ. ಓ.
ಹಂಗೆ ಒಂದ್ ಚುಮ್ಮಾ ಕೊಡಿ.
ಚುಮ್ಮ ಹಂಗೆ.
ನೆನ್ನೆ ಚುಮ್ಮಾ.
ಚುಮ್ಮ ಬೇಕು. ಏ ಏ.
ಚೂರ್.
I. Wow. Colour nice. Wow. ಏ ಬರಲಿ.
ನೋಡಿ friends.
I wanted to be an athlete, but I became accountant.
Happy birthday ಕಣೆ ಶಿಟೆಡ್.
ಎಲ್ಲ ರೆಡಿಯಾಗಿ ಹೇಳ್ದೆ.
ಫಸ್ಟು ರೆಡಿ ಆಗಿಬಿಟ್ಟು ವಿಶ್ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲಿಂದ ನಿನಗೆ ಅಷ್ಟೊಂದು ರೆಡಿಯಾಗೋ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಅದಕ್ಕೆ ನೀವು ಇವಾಗ ಹಂಗೆ ಕುತ್ಕೊಂಡು ವಿಶ್ ಮಾಡ್ತಾ ಇದ್ದೀನಿ. ಅಂತೂ ಇಂತೂ 27 ವರ್ಷ ತುಂಬಿಸ್ಬಿಟ್ಟಿದ್ಯಾ ಆಗಲೇ. ಇವಾಗ 27ರಲ್ಲಿ ಯಾವ ಥರ ಇದೀವೋ 72 ಆದಾಗಲೂ ಕೂಡ ನಮ್ಮ ರಿಲೇಷನ್ಶಿಪ್ ಹಾಗೇ ಇರಲಿ ಅನ್ನೋದು ನನ್ನ ಆಸೆ. ಯಾರೋ ಬಂದರು. ಒಂಚೂರು ನೀನು ನಿನ್ನ ಬಗ್ಗೆನೂ ಒಂಚೂರು ಯೋಚನೆ ಮಾಡಿ, ನೀನು ಕೂಡ ಖುಷಿಯಾಗಿದ್ದು ನನಗೂ ಕೂಡ ಖುಷಿಯಾಗಿರೋಕ್ಕೆ ಬಿಟ್ಬಿಟ್ರೆ ತುಂಬ ಒಳ್ಳೆಯದು. ಇವಾಗ ಕೊನೆಯದಾಗಿ ನಾನು ಏನು ಹೇಳೋಕ್ಕೆ ಬಯಸ್ತೀನಿ ಅಂದರೆ, ಅತಿಯಾಗಿ ಆಡೋದನ್ನ ಒಂಚೂರು ಕಮ್ಮಿ ಮಾಡಿಬಿಟ್ಟು ನಿಂದೆಷ್ಟಾಯ್ತೋ ಅಷ್ಟು ನೋಡ್ಕೊ. ಇವಾಗಂತೂ ಕೊನೆ ಲಾಸ್ಟ್ ವಿಶ್ ಬರ್ತಾ ಇದೆ ನೋಡಿ, ಸ್ವಲ್ಪ ಖುಷಿ ಪಡು.
4, 3, 2, 1.
생일 축하합니다.
생일 축하합니다. 생일 축하합니다.
생일 축하합니다.
생일 축하합니다.
ಅಳ್ಬೇಡ ಕಣೆ, ಎಲ್ಲರೂ ಹೊತ್ತು ಬಿಡ್ತಾರೆ.
ಈ ಕಡೆ ಬರ್ರವ.
ಅಳಬಾರ್ದು, ಅಳೋದೇನಕ್ಕೆ?
ಏನು ಅಂದ್ರೆ ಇವಾಗ ಈವೆಂಟ್ ಮುಗೀತು. ಈವೆಂಟ್ ಮುಗಿಸ್ಕೊಂಡು ಇವಾಗ ನಮ್ಮ ದೊಡ್ಡ ಮನೆಗೆ ಹೋಗ್ತಾ ಇದೀವಿ. ಇನ್ನು ಗಿಫ್ಟ್ಗಳೆಲ್ಲ ನಮ್ಮ ಭೂಮಿ ಕಾಯ್ತಿದೆ. ಆಮೇಲಿಂದ ಸೆಲೆಬ್ರೇಷನ್ ಇನ್ನು ತುಂಬಾ ಇದೆ ನೋಡೋಕೆ. ಸೆಲೆಬ್ರೇಷನ್ಸ್.
ಮತ್ತೆ ಹೇಳ್ಬೇಕಾ ಈಗ?
Happy birthday to you.
<laughs>
ಆ ಕಡೆ.
ಅಲ್ಲಿ ಒಂದು ಪೇಪರ್ ಇದೆ.
I got it.
ಗೊತ್ತಾಯ್ತಾ? ಅರ್ಪಿತಾ ಕಟ್ ಮಾಡು.
ಬ್ಲೂ ಡ್ರೆಸ್ ತಾನೇ?
ಹೆಂಗ್ ಗೊತ್ತಾಯ್ತು?
ಸ್ಕ್ರೀನ್ ಬ್ಲೂ ಕಾಣ್ತಿದೆ.
ಬ್ಯೂಟಿಫುಲ್.
ಸೂಪರ್ ಆಗೈತೆ.
ಅವಳು ಸ್ಟಿಚ್ ಮಾಡಿದೆ ಅಲ್ವಾ ಡ್ರೆಸ್ ಅದು?
ಲಾಸ್ಟ್ ಇಯರ್ ಬರ್ಡೇ.
ಎಲ್ಲರೂ
ಮಳೆ ಹೊಡ್ಸಿದ್ ಬೇಗ.
ಉರಿಮಳೆ ಇವತ್ತು.
27 ತುಂಬಾ ಚೆನ್ನಾಗಿದೆ ಭೂಮಿಗೆ. ಹೋಗಿದ್ದು ಚೆನ್ನಾಗಿದೆ ಕಲರ್, ಸಖತ್ತಾಗಿದೆ.
ಚೆನ್ನಾಗಿದೆ ಬ್ರೋ.
ಅಯ್ಯೋ. ಇನ್ನು ಮದುವೆವರೆಗೂ ಏನು ತಗೊಳಂಗಿಲ್ಲ. ಹೌದು, ಚೆನ್ನಾಗಿದೆ. ಅದ್ರ ರೂಮಲ್ಲಿ ಇಟ್ಕೊಬಿಡು.
Happy birthday to you. ನಿನ್ನ ಫ್ರೆಂಡ್ಸಿಗೆ ಏನಾದರೂ ಹೇಳಮ್ಮ.
ಬಿಟ್ಟೋಗ್ತವ್ರೆ, ನಾನೇನು ಹೇಳಲ್ಲ.
Sorry bro, can't help.
ನಾನು ಅಷ್ಟೇ, ನಮ್ಮ ಅಣ್ಣ.
Bye bro. ಅಯ್ಯೋ ಬೇಡ ಬಿಡಿ, ಅವಳು ಬಾಯ್ ಇಟ್ಕೊಂಡು ಏನ್ ಮಾಡ್ಬೇಕು? ಏನಾದರೂ ಹೇಳಲು ಬಯಸುತ್ತೀರಾ?
We are very happy because our beloved loving friend is very happy today.
ನೀವು? ಹೌದು, ನಮ್ಮ ದೋಸ್ತಿ ಇವತ್ತು ಫುಲ್ ಹ್ಯಾಪಿ ಆಗಿದ್ದಾರೆ. ನಮ್ಮ ದೋಸ್ತಿಗೋಸ್ಕರ ಅಷ್ಟು ದೂರದಿಂದ ಬಂದಿದ್ದು, ಅಷ್ಟೆಲ್ಲ ಇದು ಮಾಡಿದ್ದು. ಇನ್ನ ಇದೆ ಮುಂದೆ ಸೆಲೆಬ್ರೇಷನ್ಸ್.
ಇನ್ನ ತುಂಬಾ ಸೆಲೆಬ್ರೇಷನ್ಸ್ ಇದೆ, ತುಂಬಾ ಸರ್ಪ್ರೈಸಸ್ ಇದೆ ಅವಳಿಗೆ.
ಎಲ್ಲ ಮುಗೀತು, ಇವಾಗ
ಊಟ.
ಊಟ.
ಇವಾಗ ಹೋಗಿ ಅಲ್ಲಿ ಸೆಟ್ ಮಾಡಿಬಿಟ್ಟು ಅವಳನ್ನ ಕರ್ಕೊಂಬರ್ಬೋದು. ಯಾಕೆ ಯಾವಾಗಲೂ ಕ್ಯಾಮ್ರಾ ಹಿಡ್ದಿದ ತಕ್ಷಣ ಸೈಲೆಂಟ್ ಆಗ್ತೀರಾ?
ಅದು ಕ್ಯಾಮೆರಾ ಕಾನ್ಶಿಯಸ್ ಆಗ್ಬಿಡ್ತೀವಿ ಸಡನ್ ಆಗಿ ಬಂದ್ರೆ. ಹಂಗೆ ಇರ್ತೀವಿ.
ಎಲ್ಲ ತುಂಬಾ ಫನ್ ಮಾಡ್ತೀರಾ ಕ್ಯಾಮ್ರಾ ಬಂದಾಗೆಲ್ಲ.
ಕ್ಯಾಮ್ರಾ ಬಂದಾಗ ಕಾನ್ಶಿಯಸ್.
ಏ ನಾವ್ ಹಂಗಿಲ್ಲಪ್ಪ, ನಾವು ಬಿಂದಾಸ್, ಹೆಂಗಿದ್ರು ಬಿಂದಾಸ್ ನಾವು. ಯಾ ಯಾ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೇಳಿ.
ಏನು ನಾವ್ ಹೆಂಗಿದ್ರು ಬಿಂದಾಸ್. ಓಂ ನಮಃ ಶಿವಾಯ.
ನಾನು ಆಗ್ತೀನಿ ಕಾನ್ಶಿಯಸ್.
ಕಲ್ತ್ಕೊಬಿಟ್ಟಿದ್ದೀನಿ, ಜೀವನನೇ ಅದಾಗ್ಬಿಟ್ಟಿದೆಯಲ್ಲ.
ಯಾ.
ಆಪ್ಷನ್ ಇಲ್ಲ.
ನೀನು ಫೋಟೋಜೆನಿಕ್ ಇದೆಯಾ ಬಿಡು.
ನಾನಾ? ಬಟ್ ಎಲ್ಲಾರು ಏನಂತಾರೆ ಗೊತ್ತಾ, ನೀನು ಒಂದೊಂದ್ರಲ್ಲಿ ಒಂದೊಂದ್ ಥರ ಕಾಣಿಸ್ತೀಯ ಅಂತಾರೆ. ಅದು ಹೊಗ್ಳುತ್ತಿದ್ದಾರ ತೆಗ್ಲುತ್ತಾ ಇದ್ದಾರ ಫೀಲ್.
ನೋ, ಬಟ್ ನೀನು ಸುಮ್ಮನೆ ಇದ್ರೂ ಕೂಡ you have that camera face, photogenic.
ನೀವೇ ಫಸ್ಟ್ ಹೇಳ್ತಾ ಇರೋದು. ಎಲ್ಲ ಏನಂತಾರೆ ಗೊತ್ತಾ, ನೀನು ಒಂದೊಂದ್ರಲ್ಲಿ ಒಂದೊಂದ್ ಥರ ಕಾಣಿಸ್ತೀಯ ಅಂತಾರೆ.
ನಾನು ನಿಂದು ಫೋಟೋಸ್ ವಿಡಿಯೋಸ್ ನೋಡಿ, how come ಇವಳು ಇಷ್ಟು ಬಿಂದಾಸ್ತಾಗಿ ಇಷ್ಟು ಚೆನ್ನಾಗಿ ಫೋಟೋಸ್ ಪೋಸಸ್ ಎಲ್ಲ ವಿದೌಟ್ ಗಿವಿಂಗ್ ಪೋಸಸ್ ಇಷ್ಟು ಚೆನ್ನಾಗಿ ಫೋಟೋಸ್ ಬರುತ್ತೆ ಅಲ್ಲ ಇವಳ್ದು ಅಂತ ಅನ್ಕೊಂತೀನಿ ಗೊತ್ತಾ?
ಹೌದಾ?
ಯಾ, ನಾನು ಎಷ್ಟೊಂದು ಸಲ ಬೂಗು ಹೇಳಿದ್ದೀನಿ ಅದನ್ನ.
ಫುಡ್ ಡೆಲಿವರಿ ಅವರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ನಂಗೆ ಅಡ್ರೆಸ್ ಹೇಳೋಕ್ಕೂ ಗೊತ್ತಾಗ್ತಾ ಇಲ್ಲ. ವೆಯ್ಟ್ ಮಾಡ್ತಾ ಇದ್ದೀನಿ, ಅವರು ಬಂದಮೇಲೆ ತೊಗೊಂಡು ಹೋಗಿ ಇನ್ನು ಅದನ್ನೆಲ್ಲ ಡೆಕೋರೇಷನ್ ಮಾಡಿ ತಿಂದು ಮಲಗಿ.
ಗಂಟೆ 11:30 ಆಯಿತು. ಈ ಸಮಯದಲ್ಲಿ ನಮ್ಮ ಗೆಳತಿಯರು
Just half an hour left.
ಬರ್ಡೇಗೆ ready ಮಾಡ್ತಾ ಇದ್ದಾರೆ. ಅಲ್ಲ ಅಲ್ಲ, ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಒಂದು ಅರೇಂಜ್ಮೆಂಟ್ನ ಮಾಡ್ತಾ ಇದ್ದಾರೆ.
ನಾನು ಬರಲ್ಲ, ಇನ್ನೊಂದು ಮಾಡ್ದಲ್ಲ.
ಆ? ಓ, ನಿಂದ ಮಾಡೋಣ ಬಾ. ಫುಲ್ಲು ಒಮ್ಮೆ ನೈಟ್ ಬಂದ್ ಮಾಡಿದ್ವಲ್ಲ ಮಮ್ಮ ಈ ಸಲ ನಿಂದು. ನೆಕ್ಸ್ಟ್ ವರ್ಷದಿಂದ ಗ್ರ್ಯಾಂಡ್ ಆಗಿ ಮಾಡೋಣ ಬಿಡು. ಒಂದು ಬಾಟ್ಲ್ ಎಣ್ಣೆ ತರಿಸ್ಬಿಡೋಣ.
ಕಾವ್ಯತೆ ಫೋನ್ ಮಾಡ್ತಾವ್ರೆ.
ಏನಂತ?
ಫೋನ್ ಮಾಡ್ತಾವ್ರೆ ಅಂದ್ರೆ ಏನಂತೆ?
ಇಲ್ಲ. ಅಂದಾವೆ.
ಲೈಟ್ ಹಾಕ್ಲಾ?
ಬೇಡ ಬೇಡ ಬೇಡ.
ನಾವು ನಾಲ್ಕು ಜನನೂ ಇದೀವಿ.
ಎಸ್.
ಅಲ್ಲಿ ನೋಡಿ ಮೇಲೆ, ಇಲ್ಲಿ ನೋಡಿ.
ಇಲ್ಲಿ ನೋಡಿ, ಅಲ್ಲಿ ನೋಡಿ.
ಓ, ಇದು This is ನಂದು life biggest happiest day.
Full happy.
Super ಆಯ್ತು.
ನಿಜವಾಗ್ಲೂ.
ಅಳು ನಿಂದು ಮಾಡೋಣ.
ನಿನ್ ಬರ್ಡೇ ಯಾವಾಗ?
ಮುಂದಿನ ತಿಂಗಳು 25ನೇ ವರ್ಷ ನಂದು ಗೊತ್ತಾ?
ಓ, ಭೂಮಿಕಾ ಒಬ್ಳೆ.
ಅವೆಲ್ಲ ಪಟಾಕಿಗಳು.
ಮಾಮಾ.
ಸ್ಟ್ರಾಂಗ್ ಇದೀನಿ ಕೇಳಿ ಭೂಮಿಕನ. I am strong ಭೂಮಿಕ, ನಾನು ಸ್ಟ್ರಾಂಗ್ ಇದೀನಿ ತಾನೆ?
Me.
You are also. All my sisters are very, very strong like me.
Thank you.
I am so, so happy, bro. Morning ಇಂದ till now.
ಇರು ಡಿಶಾ.
ಅಲ್ಲ, ಇವತ್ತು ಮಾರ್ನಿಂಗ್ ಇಂದ ಅಲ್ಲ, ನಿನ್ನೆ 12 o'clock ಇಂದ, 12 AM ಇಂದ.
ಸ್ವಲ್ಪ ಸ್ವಲ್ಪ ನನಗೆ.
12 AM ಮುಗಿದ್ರೂ ಇನ್ನ ಸೆಲೆಬ್ರೇಟಿಂಗ್ my birthday. ಅವಳು ಕಣ್ಣು ಸಿಕ್ಕಾಪಟ್ಟೆ ಖುಷಿ ಆಗಿದೆ ಈ ವರ್ಷದ ಬರ್ಡೇ ಮಾತ್ರ.
ನಾನ್ ಬೆಳಗ್ಗೆ 4 ಗಂಟೆಗೆ ಎದ್ದಿರೋದು.
Full of
2 ಗಂಟೆಗೆ ಮಲ್ಕೊಂಡೆ.
There was no expectations, but ತುಂಬಾ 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 ಖುಷಿ ಆಗಿದೆ ಎಲ್ಲಾ ಕಡೆಯಿಂದ.
2 ಗಂಟೆ ಮಲ್ಕೊಂಡು 4 ಗಂಟೆಗೆ.
ಬರ್ರೆಮ್ಮ.
ಬರ್ಡೇ ಮುಂದೆ.
Big letter W.
Letter W. Capital W. Small W. My day. I can cherish this for a lifetime. One of
Pure Kannada.
ನಂಗೆ ಗೊತ್ತು ಎಮೋಷನ್ಸ್, ಫೀಲಿಂಗ್ಸು.
ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ, ಕನ್ನಡವನ್ನು ಉಳಿಸಿ.
ತುಂಬ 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 ಖುಷಿ ಆಗ್ತಿದೆ. Thank you so ಅಲ್ಲ, ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಆಮೇಲೆ ನಮ್ಮ ತಂಗಿದಿರು, ಇವಳೊಬ್ಳು ಶಿಟ್, ಲಿಟಲ್ ಶಿಟ್. ಅದು ಕನ್ನಡದಲ್ಲಿ ತುಂಬ ಅಸಹ್ಯವಾಗಿರುತ್ತೆ. ಸೊ, ತುಂಬ ತುಂಬ ಖುಷಿಯಾಗಿದ್ದೀನಿ. ನಂದು ಜೀವನದಲ್ಲಿ one of the happiest day ಅಂತ ಹೇಳ್ಬೋದು.
ಹೇಳ್ಬೋದು.
So much everyone. ಯಾರ್ಯಾರು ಇವತ್ತು ನನಗೆ ಖುಷಿ ಕೊಟ್ಟಿದ್ದೀರಾ, ಎಲ್ಲರಿಗೂ ಅಷ್ಟೇ ಜೀವನದಲ್ಲಿ ಖುಷಿ ಖುಷಿಯಾಗಿರಿ. Let's make more more memories together.
Bye.
ಎಲ್ಲರೂ ಥಿಂಕ್ ಮಾಡಿರ್ತಾರೆ, ಏನ್ ಮಾತಾಡೋದು, ಏನ್ ಮಾತಾಡೋದು ಅಂತ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ thank you so much for watching.
First time ಅಲ್ವಾ, ಇನ್ನು ಸ್ವಲ್ಪ ಸ್ವಲ್ಪ ಟೈಮ್.
ಇದು ನಮ್ಮ ಅಕ್ಕ ಕೊಡ್ಸಿದ್ದು ಝುಡಿಯೋಯಿಂದ, 99 ರುಪೀಸ್.
ನಾನು